ಇವತ್ತು ಎಲ್ರು ಕೂಡ ನೋಡ್ಲೇಬೇಕು, ಯಾರು ಕೂಡ ಮಿಸ್ ಮಾಡ್ಕೋಬಾರ್ದು. ಯಾಕೆಂದ್ರೆ ಡ್ರೋನ್ ಪ್ರತಾಪ್ ಅವರು ಗಗನಿಗೋಸ್ಕರ ಉರುಳು ಸೇವೆಯನ್ನ ಮಾಡಿದ್ದಾರೆ. ಸೊ ವೀಕೆಂಡ್ ಬಂತು ಅಂದ್ರೆ ಮನೋರಂಜನೆ ತುಂಬಾ ಚೆನ್ನಾಗಿರುತ್ತೆ. ಎರಡು ಕಾರ್ಯಕ್ರಮ ಅಂದುವೆ ಸರಿಗಮಪ ಮತ್ತೆ ಭರ್ಜರಿ ಬ್ಯಾಚುಲರ್ಸ್, ಅದರಲ್ಲೂ ರಿಯಾಲಿಟಿ ಶೋ ಇರುತ್ತಲ್ಲ, ಈ ರೀತಿ ತುಂಬಾ ಜನ ಇಷ್ಟಪಡ್ತಾರೆ. ವಾರ ಪೂರ್ತಿ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಕೆಲಸ ಅಂತ ಬಿಸಿ ಆಗ್ಬಿಡ್ತಾರೆ. ವಾರಾಂತ್ಯದಲ್ಲಿ ಈ ರೀತಿಯ ಶೋಗಳನ್ನ ನೋಡಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಭರ್ಜರಿ ಬ್ಯಾಚುಲರ್ ಶೋ ನಲ್ಲಿ ಡ್ರೋನ್ ಪ್ರತಾಪ್ ಹಾಗೂ ಗಗನ ಜೋಡಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಇಬ್ಬರು ಕೂಡ ಶೋ ಆರಂಭದಿಂದಲೂ ಕೂಡ ಅಷ್ಟೇ ಗಮನ ಸೆಳೆಯುತ್ತಿದ್ದಾರೆ. ಈ ವಾರ ಕೂಡ ಡ್ರೋನ್ ಪ್ರತಾಪ್ ಅವರು ಗಗನಗೆ ಗಮನ ಸೆಳೆದಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಉರುಳು ಸೇವೆಯನ್ನ ಮಾಡಿ ಗಗನಾಗೆ ಒಂದು ಡೆಡಿಕೇಟ್ ಅನ್ನ ಸಹ ಮಾಡ್ತಿದ್ದಾರೆ. ಅವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ತುಂಬಾ ಚೆನ್ನಾಗಿ ಮಿಂಚಬೇಕು, ಅವರು ಹೀರೋಯಿನ್ ಆಗ್ಬೇಕು ಅಂತ ಉರುಳು ಸೇವೆ ಮಾಡುವಂತದ್ದು, ಮತ್ತೆ ನೆಲದಲ್ಲಿ ಕೂತು ಊಟವನ್ನ ಮಾಡುವಂತದ್ದು. ಸೊ ಈ ರೀತಿ ಡೆಡಿಕೇಟ್ ಅನ್ನ ಮಾಡಿದ್ದಾರೆ. ಗಗನಾಗೆ ಕೂಡ ನೋಡಿ ಕಂಪ್ಲೀಟ್ ಆಗಿ ಶಾಕ್ ಆಗುತ್ತೆ, ಸರ್ಪ್ರೈಸ್ ಕೂಡ ಸಿಕ್ಕಿದೆ ಅಂತ ಹೇಳ್ಬೋದು. ಇದರಿಂದಾಗಿ ರವಿ ಸರ್ ಆಗಿರ್ಬೋದು, ರಚಿತಾರಾಮ್ ಅವರು ಕೂಡ ಮೆಚ್ಚುಗೆಯನ್ನ ಕೂಡ ತಿಳಿಸ್ತಾರೆ. ನಂತರದಲ್ಲಿ ಅಭಿಮಾನಿಗಳು ಕಮೆಂಟ್ಸ್ ಗಳನ್ನ ಮಾಡಕ್ಕೆ ಶುರು ಮಾಡ್ತಾರೆ. ಇನ್ನ ಬೆಳವಣಿಗೆ ನೋಡಿ ಉರ್ಕೊಂಡು ಕಾಮೆಂಟ್ ಹಾಕುವವರಿಗೆ ತಲೆ ಕೆಡಿಸ್ಕೋಬೇಡ ಅಂತ ಇನ್ನು ಸ್ವಲ್ಪ ಜನ ಕಮೆಂಟ್ ಅನ್ನ ಮಾಡಿದ್ದಾರೆ. ಇನ್ನ ಸ್ವಲ್ಪ ಜನ ಪ್ರತಾಪಣ್ಣ ತುಂಬಾ ಪ್ರೀತಿಯಲ್ಲಿ ದೊಡ್ಡವರು ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಇನ್ನ ಸ್ವಲ್ಪ ಜನ ಗಿಲ್ಲಿ ಬಡವ ಇರ್ಬೋದು, ಆದ್ರೆ ಮನಸ್ಸಿನಲ್ಲಿ ತುಂಬಾನೇ ದೊಡ್ಡ ವ್ಯಕ್ತಿ ಅಂತ ಗಿಲ್ಲಿ ಮತ್ತೆ ಗಗನ ಒಂದು ಅವರ ಜೋಡಿಗೆ ತುಂಬಾನೇ ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಗಿಲ್ಲಿ ಜೊತೆನೂ ಕೂಡ ನಟಿಸ್ಬೇಕು, ಗಿಲ್ಲಿ ಜೊತೆ ಅವರ ಫ್ರೆಂಡ್ಶಿಪ್ ಮುಂದುವರಿಬೇಕು ಅಂತ ಕೂಡ ಕೆಲವೊಂದಿಷ್ಟು ಜನ ಮಾತನಾಡ್ಕೋತಾ ಇದ್ದಾರೆ. ಗಿಲ್ಲಿ ನಟ ಇಲ್ಲ ಅಂದ್ರೆ ಗಗನ ಯಾರು ಅಂತ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ ಅಂತ ಇನ್ನ ಸ್ವಲ್ಪ ಜನ ತಮ್ಮ ಒಂದು ಕೋಪವನ್ನ ಹೊರ ಹಾಕಿದ್ದಾರೆ. ಕಾಗೆ ಹಾರಿಸುವಂತ ಪ್ರತಾಪ, ಡೌರಾಣಿ ಗಗನ ಅಂತ ಇನ್ನ ಸ್ವಲ್ಪ ಜನ ಕಮೆಂಟ್ ಮಾಡಿದ್ದಾರೆ. ನೀವೇನಂತೀರಾ? ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.